ನಮಸ್ಕಾರ ಸ್ನೇಹಿತರೆ, ಇಂದು ನೀವು ಕೇಳಿರುವಿರಬಹುದು, ಹೇಗೆ ಆದರೂ ಪೋರ್ನ್ ನೋಡೋದು ಬಿಡೋದು ಒಂದು ವಿಚಾರವೇ? ಎಷ್ಟು ನೋಡಿ ಹೇಗೆ ಆಗಬಹುದು ಅಂತ. ಆದರೂ ಇತ್ತೀಚಿನ ಅಧ್ಯಯನಗಳು ಅಚ್ಚರಿಯ ಸಂಗತಿಗಳನ್ನು ತೋರಿಸುತ್ತವೆ. ಬಹುತೇಕ ಪುರುಷರಲ್ಲಿ 70% ರಷ್ಟು ತಿಂಗಳಿಗೆ ಕನಿಷ್ಠ ಒಂದು ಬಾರಿ ಪೋರ್ನ್ ವೀಕ್ಷಣೆ ಸಾಮಾನ್ಯವಾಗಿದೆ. ಆದರೆ ಪ್ರತಿಯೊಬ್ಬರೂ ಸಮಸ್ಯೆ ಪಡೆದುಕೊಳ್ಳುವುದಿಲ್ಲ. ಕೆಲವರು ಸಾಮಾನ್ಯ ವೀಕ್ಷಕರು ಇರಬಹುದು. ಆದರೆ ಸಮಸ್ಯಾತ್ಮಕ ಪೋರ್ನ್ ಬಳಕೆ ಎಂದರೆ ಬೆಳವಣಿಗೆ ಹೊಂದಿದ ವ್ಯಸನಕ್ಕೂ ಬದುಕಿನಲ್ಲಿ ತೊಂದರೆ ತರೋ. ಸಮಸ್ಯಾತ್ಮಕ ಪೋರ್ನ್ ಬಳಕೆ ಎಂದರೆ ನಿಯಂತ್ರಣ ಕಳೆದುಕೊಳ್ಳುವುದು, ನಿಲ್ಲಿಸಲು ಆಗದೆ ಹೋಗುವುದು, ಹಾನಿ ಇದ್ದರೂ ನಿಲ್ಲಿಸದಿರುವುದು, ಬಳಕೆ ಗಂಭೀರವಾಗಿ ಹೆಚ್ಚಾಗುವುದು, ದೈನಂದಿನ ಕೆಲಸಗಳಲ್ಲಿ ಅಡ್ಡಿಯಾಗುವುದು, ಪೋರ್ನ್ ಇಲ್ಲದಿದ್ದಾಗ ಒತ್ತಡ ಭಾವನೆ ಉಂಟಾಗುವುದು. ಈ ಲಕ್ಷಣಗಳೆಲ್ಲವೂ ಒಂದು ಸಂಶೋಧನಾ ವರದಿಯಲ್ಲಿ ವಿವರಿಸಲಾಗಿವೆ. ಅತಿ ಹೆಚ್ಚು ಪೋರ್ನ್ ನೋಡುವ ನಮ್ಮ ಮೆದುಳಿನಲ್ಲೇ ಕೂಡ ಬದಲಾವಣೆಗಳು ಸಂಭವಿಸಬಹುದು. 2015ರ ಮೆದುಳಿನ ತವಕ ಅಧ್ಯಯನದಲ್ಲಿ ಕಂಡುಬಂದಂತೆ ಹೆಚ್ಚು ಪೋರ್ನ್ ವೀಕ್ಷಕರು ಅವರಿಗೆ ಮೆದುಳಿನ ಪ್ರಶಸ್ತಿ ಕೇಂದ್ರನಲ್ಲಿ ಗ್ರೇ ಮ್ಯಾಟರ್ ಉನ್ನತತೆ, ಬ್ರೈನ್ ಗ್ರೇ ಮ್ಯಾಟರ್ ಕಡಿಮೆಯಾಗಿತ್ತು. ಇದರಿಂದ ಅವರ ರಿವಾರ್ಡ್ ಸಿಸ್ಟಮ್ ಹೆಚ್ಚು ಡೋಪಮಿನ್ ಪ್ರಮಾಣ ಬೇಕೆಂದು ಕೇಳಿಕೊಳ್ಳುತ್ತದೆ. ಹೀಗಾಗಿ ಪೋರ್ನ್ ವೀಕ್ಷಣೆಯು ಒತ್ತಡ ಮತ್ತು ಆನಂದ ನಿವಾರಣೆಗೆ ತಾತ್ಕಾಲಿಕ ಪರಿಹಾರವನ್ನೇ ನೀಡುತ್ತದೆ ಎಂಬ ಅಂಶವೂ ನೋಡಲಾಗಿದೆ. ಆದರೆ ಈ ತಾತ್ಕಾಲಿಕ ಒಳ್ಳೆಯ ಭಾವನೆ ನಂತರ ದೋಷಭಾವ, ಅಸಮಾಧಾನ ಮತ್ತು ಆತಂಕ ಹೆಚ್ಚುತ್ತದೆ. ಅನೇಕ ಅಧ್ಯಯನಗಳಲ್ಲಿ ಕಂಡಿದ್ದು, ಸಮಸ್ಯಾತ್ಮಕ ಪೋರ್ನ್ ಬಳಕೆ ಡಿಪ್ರೆಷನ್ ಮತ್ತು ಆತಂಕ ಲಕ್ಷಣಗಳೊಂದಿಗೆ ಗಟ್ಟಿಯಾಗಿ ಸಂಬಂಧಿಸಿದೆ. ಅಂದರೆ ದಿನನಿತ್ಯದ ಒತ್ತಡ, ನಿರಾಸೆ ಇದ್ದಾಗ ಪೋರ್ನ್ ಬಳಕೆ ಹೆಚ್ಚಾಗಬಹುದು, ಆದರೆ ಅದು ಭಾವನಾತ್ಮಕ ನೆಲೆಯ ಮೇಲೆ ಮತ್ತಷ್ಟು ಹಾನಿ ತರುತ್ತದೆ. ಅತಿ ಹೆಚ್ಚು ಪೋರ್ನ್ ದೈಹಿಕ ಹಾಗೂ ಮಾನಸಿಕ ಪರಿಣಾಮಗಳು. ಪೋರ್ನ್ ವೀಕ್ಷಣೆಯ ಕೆಲ ಫಲಿತಾಂಶಗಳು ವ್ಯಕ್ತಿಯನ್ನು ದೈಹಿಕ ಹಾಗೂ ಮಾನಸಿಕವಾಗಿ ತೊಂದರೆಗೊಳಿಸಬಹುದು. ಉದ್ದುಂಡಾನ್ನ ಎರೆಕ್ಟೈಲ್ ಡಿಸ್ಫಂಕ್ಷನ್, ಎಡಿನಿಷನ್ ಸಮಸ್ಯೆ. ಕೆಲವು ಯಂಗ್ ಪುರುಷರು ತಮ್ಮಲ್ಲಿ ಇತ್ತೀಚೆಗೆ ಎಡಿನಿಷನ್ ಕಂಡುಬಂದದ್ದಾಗಿ ಫೀಲ್ ಮಾಡುತ್ತಾರೆ. ಒಂದು ಅಧ್ಯಯನದಲ್ಲಿ ಕಂಡುಬಂದಂತೆ 18-35 ವರ್ಷದ ಪೋರ್ನ್ ವೀಕ್ಷಕರಲ್ಲಿ 20%ಕ್ಕೂ ಹೆಚ್ಚು ಮಂದಿ ಬೋಲ್ಡ್ಗಟ್ಟಲು ಎರೆಕ್ಷನ್ ನೋವಿರುವುದಾಗಿ ವರದಿ ಮಾಡಿದ್ದಾರೆ. ಇದು ಸಾಮಾನ್ಯ 20-29ರ ಮಧ್ಯದರೂ ಸುಮಾರು 8% ಮತ್ತು 30-39ರ 11% ರಿಗಿಂತ ಹೆಚ್ಚಾಗಿದೆ. ಎರಡು ಮಿದಲ್ಲಿ ಮೇರಳದ ಬದಲಾವಣೆ, ಒತ್ತಡದ ಬಾಧೆಗಳು ಇದಕ್ಕೆ ಕಾರಣವೆಂದು ತಜ್ಞರು ಹೇಳುತ್ತಾರೆ. ಪೋರ್ನ್ ಮರುಕಟ್ಟು ಡಿಸೆನ್ಸಿಟೈಸೇಷನ್ ಕಾರಣದಿಂದ ನಿಜ ಜೀವನದ ಸಂಬಂಧದ ಮೇಲೆ ಆಸಕ್ತಿಯ ಕೊರತೆಯೂ ಕಂಡುಬರುತ್ತದೆ. ಕೆಲ ಹುಡುಗರಿಗೆ ನಿಜದ ಗರ್ಲ್ ಫ್ರೆಂಡ್ ಜೊತೆ ಸಂಬಂಧಿಸಿದಾಗ ತೃಪ್ತಿ ಕಡಿಮೆಯಾಗುತ್ತದೆ.
2011ರ ಒಂದು ಸರ್ವೆಯಲ್ಲಿ ಮಹಿಳೆಯರ ಉತ್ತಮ ಪಾಲು ಹೆಂಡತಿಯರ ಪೋರ್ನ್ ಬಳಕೆ ಕಾರಣ ಲೈಂಗಿಕ ಸಂಬಂಧ ಕಡಿಮೆಯಾಗಿದೆ ಎಂದು ಹೇಳಿದ್ದಾರೆ. ಇದೇ ರೀತಿ ಕೆಲವು ಪುರುಷರು ತಮ್ಮ ಸಂಗಾತಿಯೊಡನೆ ಸಂಬಂಧಿಸಿದಾಗ ಕುತೂಹಲವೇ ಕಡಿಮೆಯಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಮತ್ತೊಂದು ಉದಾಹರಣೆಗೆ ಮರುಕಟ್ಟಾದ ಮೆದುಳು, ಮದ್ಯಪಾನ ಅಥವಾ ಔಷಧಿ ಬಳಕೆಗಳಿಗೆ ಹೋಲುವಂತೆ ಪೋರ್ನ್ಗೆ ದೈಹಿಕ ಉರ್ತಾವ ಹೈ ಸ್ಟಿಮ್ಯುಲಸ್ ವಾಸ್ತವ ಸಂಭೋಗದಲ್ಲಿ ದೊರೆತಿಲ್ಲ. ಗ್ರೇ ಮ್ಯಾಟರ್ ಕುಸಿತ ಇರುವವರು ಹೆಚ್ಚಿನ ಕ್ರಿಯಾತ್ಮಕತೆ ಬೇಕಾಗಿರುತ್ತಾರೆ. ಇದು ಹೀಗೆ ಪೋರ್ನ್ ನೋಡುವವರು ಸಂವೇದನೆಯ ಗಾಢತೆಯನ್ನು ಅನುಭವಿಸಲು ನವೀನ, ಹೆಚ್ಚು ಘನ ಹಾರ್ಡ್ಕೋರ್ ದೃಶ್ಯಗಳನ್ನು ಹುಡುಕುತ್ತಾರೆ. ಉದಾಹರಣೆಗೆ 2016ರ ಒಂದು ಅಧ್ಯಯನದಲ್ಲಿ 49% ಜನರು ಹೇಳಿದ್ದಾರೆ, ಅವರು ಆರಂಭದಲ್ಲಿ ಅಸಹ್ಯವೆಂದುಕೊಂಡ ವಿಡಿಯೋಗಳನ್ನು ಅವಶ್ಯಕತೆಗಾಗಿ ವೀಕ್ಷಿಸಿದ್ದಾರೆ. ಇದೇ ರೀತಿಯಲ್ಲಿ ಪೋರ್ನ್ ಸಂತ್ರಸ್ತ ವ್ಯಕ್ತಿಗಳು ವಾಸ್ತವದಲ್ಲಿ ತಮ್ಮ ಸಂಗಾತಿಯ ಮೂಲಕ ಆನೆಗಿಲಾಸನ್ನು ಪಡೆಯಲು ಅಸಮರ್ಥನಾಗುವವರಾಗುತ್ತಾರೆ. ಇಂಥ ಅನುಭವದಿಂದ ಬೆದರಿಕೆ, ಅಸಮಾಧಾನ ಮತ್ತು ಆತಂಕ ಹೆಚ್ಚಬಹುದು. ಇದಲ್ಲದೆ ದೇಹ ಸ್ವರೂಪದ ಬಗ್ಗೆ ಅಸಮಾಧಾನ ಕೂಡ ಬರಬಹುದು. ಪೋರ್ನ್ ಚಿತ್ರಣದಲ್ಲಿ ನಾಯಕರು ಶಕ್ತಿಶಾಲಿಗಳಂತೆ ಕಾಣುತ್ತಾರೆ, ಯೌನಾರ್ಧಗೆಯಲ್ಲಿ ಮೋಹಕ ಕೌಶಲ್ಯ ತೋರಿಸುತ್ತಾರೆ. ಇವು ವಾಸ್ತವಿಕತೆಯಿಂದ ತುಂಬಾ ದೂರದಲ್ಲಿವೆ. ಅಧ್ಯಯನಗಳು ತೋರಿಸಿದಂತೆ ಪುರುಷರಲ್ಲಿ ಹೆಚ್ಚು ಪೋರ್ನ್ ಬಳಕೆ ಅವರ ದೇಹದ ಬಗ್ಗೆ ಅಸಮಾಧಾನಕ್ಕೆ ಕಾರಣವಾಗಬಹುದು. ಅನೇಕ ವಿದ್ಯಾರ್ಥಿಗಳು ತಮ್ಮನ್ನು ಕೊರತೆಯೆಂದು ಭಾವಿಸುತ್ತಾರೆ. ಇದು ಆತ್ಮವಿಶ್ವಾಸ ಕುಗ್ಗಿಸುವಂತೆಯೂ ಆಗಬಹುದು. ಪೋರ್ನ್ ವಿಸ್ ನಿಜ ಜೀವನ ವೇದಿಕಾ ಸಾಮರಸ್ಯ. ಪೋರ್ನ್ ಚಿತ್ರೀಕರಣಗಳು ನಿಜ ಜೀವನದ ಸಂಬಂಧಗಳಿಗಿಂತ ಬಹಳ ಬೇರೆಗಿವೆ. ಪೋರ್ನ್ ಒಂದು ಚಿತ್ರ, ಅದರಲ್ಲಿ ದೃಶ್ಯಗಳು ಸಂಪೂರ್ಣ ಶೃಂಗಾರ, ಎನರ್ಜಿ, ಸ್ಟೇಜ್ ರೀತಿ. ಆದರೆ ನಿಜದ ಸಂಭೋಗದಲ್ಲಿ ಹೆಚ್ಚಾಗಿ ಬೆಂಬಲಭಾವ, ಸ್ನೇಹ, ಪ್ರೀತಿ ಕೇಂದ್ರೀಕೃತ. ಪೋರ್ನ್ನಲ್ಲಿ ಯುವಕರಿಗೆ ಕಾಣಿಸುವುದಾದರೆ ಯೌನಕಾಲಂಜ ಹಾರ್ಡ್ಕೋರ್ ಹಠದಿಂದ ಭಾವ ತಕ್ಷಣ ಸ್ವಿಚ್ ಆಫ್ ಆಗುತ್ತದೆ. ನಿಜ ಜೀವನದ ಸಂಗಾತಿಯೊಡನೆ ಮಾತನಾಡಿ ಕರ್ತವ್ಯವನುಷ್ಠಾನ ಮಾಡಿದರು, ಕೂಗಾಟವಿದ್ದರೂ ಕೂಡ ಅಂದ್ರೆ ಭಾವಗಳು ಭಿನ್ನ. ಅನೇಕ ಅಧ್ಯಯನಗಳು ಪೋರ್ನ್ ಬಳಕೆದಾರರನ್ನು ಸಂಬಂಧದಲ್ಲಿ ಅತಿರಂಜಿತ ನಿರೀಕ್ಷೆಗಳದುಂಟು ಮಾಡುವಳೆಂದು ಕಂಡುಹಿಡಿವೆ. ಮಿತಿ ಮೀರಿ ಕಚೇರಿಯವರು ಫಿಲಿಂಮನ್ನನೇ ಅವರನ್ನು ನಮ್ಮ ಸಂಗಾತಿಗಳಂತೆ ಇರಲಿ ಅಥವಾ ಯಾವಾಗ ಬೇಕಾದರೂ ಇಡೀ ಚೌಕಟ್ಟು ಬಹಿವಿಚಾರವನ್ನು ತಲುಪಲಿ ಅಂತ ನಿರೀಕ್ಷಿಸುತ್ತಾರೆ. ಉದಾಹರಣೆಗೆ 19 ಅಧ್ಯಯನಗಳ ಮೌಲ್ಯಮಾಪನವು ತೋರಿಸಿತು, ಪೋರ್ನ್ ವೀಕ್ಷಣೆ ಹೆಚ್ಚುವುದು ದೇಹದ ಅಸಮಾಧಾನ, ಬಾಡಿ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಸಾವುಹಾರಿಕೆ ಅಪಿಯರೆನ್ಸ್ ಆಂಕ್ಸೈಟಿ ಹೆಚ್ಚಿಸುವುದಕ್ಕೆ ಸೇರಿಕೊಂಡಿದೆ. ಇದೇ ಹಾದಿಯಲ್ಲಿ ಕೆಲವರು ತಮ್ಮ ಸಂಗಾತಿಯ ಬಗ್ಗೆ ಇನ್ನೂ ಹೆಚ್ಚಿನ ಅಸಮಾಧಾನವನ್ನು ತೋರುತ್ತಾರೆ. ನಿಜ ಜೀವನದ ಸಂಬಂಧದಲ್ಲಿ ಪ್ರತಿಯೊಬ್ಬರೂ ಸತತ ಶೃಗಾಲದ ತೀವ್ರತೆಯಲ್ಲಿರುವುದಿಲ್ಲ. ನಿಮಗೆ ಗೊತ್ತಿರಬಹುದು, ಹೀಗೆ ಒಬ್ಬರು ಇನ್ನೊಂದು ಸಮಯದಲ್ಲಿ ನನ್ನನ್ನು ಗಮನಿಸಲ್ಲ, ಮಿದುಳು ವ್ಯಾಪಕವಾಗಲು ಬೇರೆ ಏನೂ ಇರೋದು ಎಂದು ಹೇಳಿದ್ದಾರೆ. ಆದರೆ ನಿಜ ಜೀವನದಲ್ಲಿ ಸಖತ್ ಮಾಹಿತಿ, ಸ್ನೇಹ ಮತ್ತು ಸಂಬಂಧ ಮುಖ್ಯ. ಬಾಂಧವ್ಯ, ಪರಸ್ಪರ ಗೌರವ, ಪ್ರೀತಿ ಸಂಬಂಧ, ಬಾಂಧವ್ಯ ಎಲ್ಲ ಸೇರಿದಂತೆ ಪ್ರೀಲು ಹೋಗುತ್ತದೆ. ಪೋರ್ನ್ನಲ್ಲಿ ಅದು ಕಾಣುವುದಿಲ್ಲ.
ಮಿದುಳಿನ ಮರುಕಟ್ಟು, ನ್ಯೂರೋಪ್ಲಾಸ್ಟಿಸಿಟಿ ಮತ್ತು ಪ್ರಚೋದನೆ. Porn ವೀಕ್ಷಣೆ ನಮ್ಮ ಮೆದುಳಿನ ಕಾರ್ಯಚಟುವಟಿಕೆಯನ್ನು ಹೇಗೆ ಬದಲಿಸುತ್ತದೋ ತಿಳಿವಳಿಕೆ ಪಡೆಯೋಣ. ಮೇಲಿನ ಅಧ್ಯಯನದಂತೆ ಗ್ರೇ ಮ್ಯಾಟರ್ ಇಳಿಕೆಯಾಗಿರುವುದರಿಂದ ನಿಮ್ಮ ಮೆದುಳಿನ ಮಮ್ಮಲ್ವೆ ಹೆಚ್ಚಬೇಕಾಗುತ್ತದೆ. ಇದರಿಂದ Porn ಬಳಕೆದಾರರಿಗೆ ಹೊಸ ಹೊಸ, ಹೆಚ್ಚಿನ ಬ್ರೈನರ್ ಉನ್ನತತೆಯ ಚಿತ್ರವನ್ನೇ ವೀಕ್ಷಿಸಬೇಕು ಅನಿಸುವಂತೆ ಆಗುತ್ತದೆ. ಮರುಕಟ್ಟಾದ ಮಟ್ಟದಲ್ಲಿ ಮಿದುಳಿಗೆ ಬರುವ ದೈಹಿಕ ಉರ್ತವನ್ನು ಸಹ ಹಿಂದೆಗಿಂತ ಹೆಚ್ಚು ಪಡೆಯಲು ಬೇಕಾಗುತ್ತದೆ. ಉದಾಹರಣೆಗೆ, Porn ವೀಕ್ಷಕರಿಗೆ ಹೆಚ್ಚು ಸಂತೃಪ್ತಿಯಾಗಲು ಹಂತವಿರುತ್ತದೆ. ಅವರು ತೀವ್ರ ಮತ್ತು ಬೇರೆ ಬೇರೆ ದೃಶ್ಯಗಳನ್ನು ಬೇಕಾಗುತ್ತದೆ. ಕೆಲವು ಕಾರಣದಿಂದ ಕೆಲವು Porn ವೀಕ್ಷಕರು ಯೌನ ಆಟಿಕೆಗಳು, ಸೆಕ್ಸ್ ಟಾಯ್ಸ್ ಅಥವಾ ಅತಿ ಹಾರ್ಡ್ಕೋರ್ ದೃಶ್ಯಗಳನ್ನು ವೀಕ್ಷಿಸುವುದರಿಂದ ತಮ್ಮ ಲೈಂಗಿಕ ಗರ್ಭಕೋಶ ಅವಭವನೆಯನ್ನು ಕಡಿಮೆ ಮಾಡಿಕೊಂಡಿರಬಹುದು. ಹೀಗಾಗಿ ಯೌನಕ್ಷಯ ಎರೆಕ್ಷನ್ ಹೊಂದಿಸಲು ಹೆಚ್ಚು ಮುಷ್ಟೌಷಧ ಬೇಕಾಗಿರುತ್ತದೆ. ಅಂತೆಯೇ ನಿಮಗೆ ಅನ್ನಿಸಬಹುದು, ನಿಜ ಜೀವನದ ಸಂಗಾತಿಯ ಜೊತೆಗೆ ಸೆಕ್ಸ್ನಲ್ಲಿ ನಾನು ಕಸಿದು ಹೋಗುತ್ತೇನೆ ಅಂದಿರಬಹುದು. ಈ ದಿಕ್ಕಿನಲ್ಲಿ ಸಂಗಾತಿಯನ್ನು ಎದುರಿಸುವಾಗ ಅವರ ಪ್ರೇರಣೆ ನಿಮಗೆ ತೀವ್ರವಾಗುವುದು, ಗಮ್ಮತ್ತು ಕಡಿಮೆಯಾಗುವುದು. ಅತಿ ಹೆಚ್ಚು Porn ವೀಕ್ಷಿಸಿದವರು ನಿಜ ಜೈವಿಕ ಸಂಬಂಧದ ಪ್ರೇರಣೆಯನ್ನೇ ಕಂಡುಕೊಳ್ಳಲಾರಂತೆ ತೋರಿಸಬಹುದು. ಇದು ಬಹುತೇಕವಾಗಿ ಈ ನೈಜ ಬ್ರೇನಿನ ರಿಕಾರ್ಟ್ ಮಿದುಳಿ ಸ್ವಲ್ಪ ಸ್ವಲ್ಪ ತುರ್ತು ಪದಾರ್ಥದೊಳಗೆ ಅತಿಯಾದ ನಿರೀಕ್ಷೆಗಳನ್ನು ಮೂಡಿಸುತ್ತದೆ. ಆದ್ದರಿಂದ ಇಡೀ ಮುಂತಾದ ದೈಹಿಕ ಸಮಸ್ಯೆಗಳಿಗೆ ಜೊತೆಗೆ ಈ ಕಠಿಣತೆಗೆ ಸಂಬಂಧಿಸಿದ ಆತಂಕ ಮತ್ತು ದೌರ್ಬಲ್ಯ ಭಾವನೆಗಳು ಸಹ ಹೆಚ್ಚಬಹುದು. ಇದಲ್ಲದೆ Porn ಮನಸ್ಸಿನಲ್ಲಿ ಒತ್ತಡ ಮತ್ತು ಅಪರಾಧ ಭಾವ ಕಳುಹಿಸುತ್ತದೆ. ಒಬ್ಬ ಅವರಿಗೆ ನೋವು ಹೇಳುವಂತೆ ಬರುತ್ತದೆ. ನಾನು ಕಳವಳಕ್ಕಿಂತ ಏನು ಇಲ್ಲಿ ಎಲ್ಲಿಯತೆಂದರೆ ಎಂಬ ಶಂಕೆ ಮೂಡುತ್ತದೆ. ಮತ್ತೆ ಮೆದುಳಿನಲ್ಲಿ ಈ ಬದಲಾವಣೆಗಳಿಂದ ವಿಶ್ವಾಸದ ಕೊರತೆ ಮತ್ತು ಅವಮಾನ ಎಂಬ ಭಾವನೆಗಳು ಹೆಚ್ಚಿಕೊಳ್ಳಬಹುದು. ಸಂಬಂಧ, ಶ್ರದ್ಧೆ ಮತ್ತು ಮಾನಸಿಕ ಒತ್ತಡ. Porn ಮತ್ತುದರಲ್ಲಿ ಇನ್ನೂ ಕೆಲವು ಅಂಶಗಳಿವೆ. ಎದುರಾಗುವ ಅಸಮಾಧಾನಗಳನ್ನು ನೋಡೋಣ. ಉದಾಹರಣೆಗೆ, ಸಂಬಂಧದಲ್ಲಿ ಅಪರಾಧಭಾವ ಜೊತೆಗೆ Porn ನೋಡುವವರು ತಮ್ಮಂತೆಯೇ ಅವರ ಸಂಗಾತಿಯ ವಿರುದ್ಧ ಮಂತ್ರಿಸಬಹುದು. ಮಾರಲ್ ಅಂತರಂಗ ವಿಮರ್ಶೆ, ಮೊರಲ್ ಇನ್ಕಂಗ್ರುಯೆನ್ಸ್ ಎನ್ನುವ ಸಂಶೋಧನಾ ಪದದಲ್ಲಿ ತಮ್ಮ ಧಾರ್ಮಿಕ ಐತಿಹಾಸಿಕ ನಂಬಿಕೆಗಳಿಗೆ ವಿರೋಧಿ ಎಂದು ಭಾವಿಸಿದಾಗ Porn ನೋಡುವುದು ಬಹುಮಾನಸಿಕ ಒತ್ತಡ ತರಬಹುದು. ಅಷ್ಟು ಜಾಸ್ತಿ ಕಾಂಪ್ಲೆಕ್ಸ್ ಆಗಿ ಕೆಲವು ತಜ್ಞರು ಭಾವಿಸುತ್ತಾರೆ. ಎದ್ಗೆ Porn ಮಾತ್ರ ಕಾರಣವಲ್ಲ, ಎದ್ಗೆ ದೈಹಿಕ, ಮಾನಸಿಕ ಮತ್ತು ಸಂಬಂಧದ ಹಲವು ಕಾರಣಗಳು ಸೇರಿರುತ್ತವೆ. ಆದರೂ ನಿಮ್ಮಲ್ಲಿ ಯಾವುದು ಕ್ಷಯಕರ ಎಂಬ ಅಲೆಮಾರಿ ಚಿಂತನೆ ನಿಮ್ಮನ್ನು ತಲುಪಬಹುದು, ಆದರೆ ಅದನ್ನು ಪರಿಹರಿಸಲು ನಾವು ಹೋಗೋಣ. ಹೀಗಾಗಿ Porn ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗಗಳೇನು? ಪರಿಹಾರ ಮಾರ್ಗಗಳು. Porn ನಿಷೇಧ ಸಂಕೇತ. ಜಾಸ್ತಿ Porn ಕೆಡವನ ಮಠ.
ಯಾವ ಕೆಲವು ರೂಪದಲ್ಲಿ ನೀವು ಬೆಳವಣಿಗೆ ಮಾಡಬಹುದು? ತೋರು ಮಾತುಕತೆ, ನಿಮ್ಮ ಸಂಗಾತಿಯೊಂದಿಗೆ ಅಥವಾ ವಿಶ್ವಾಸದ ಸ್ನೇಹಿತರೊಂದಿಗೆ ತೆರೆಯಾಗಿ ಮಾತನಾಡಿ. Porn ಬಗ್ಗೆ ಬಾಯಾರಾಟ ಮಾಡುವುದರಿಂದ ಶರಮ ಭಾವನೆ ಕಡಿಮೆಯಾಗುತ್ತದೆ. ತಜ್ಞರ ಸಹಾಯ, ಲೈಸೆನ್ಸು ಹೊತ್ತ ಥೆರಪಿಸ್ಟ್ ಅಥವಾ ಕೌನ್ಸೆಲರ ಜೊತೆ ಭೇಟಿ ಮಾಡಿ. ಅವರು ನಿಮ್ಮ ನಡವಳಿಕೆ ಮತ್ತು ಮನೋಭಾವವನ್ನು ಪಾಲಿಸಲು ಮಾರ್ಗದರ್ಶನ ಮಾಡುತ್ತಾರೆ. Porn ಪರಿಹಾರ ಸಮೂಹ ಸಪೋರ್ಟ್ ಗ್ರೂಪ್ಸ್ ಕೂಡ ಸಹಾಯ ಆಗಬಹುದು. ಆರೋಗ್ಯಕರ ಚಟುವಟಿಕೆಗಳು, ದಿನನಿತ್ಯ ವ್ಯಾಯಾಮ, ಯೋಗ, ಟ್ರೆಕ್ಕಿಂಗ್ ಅಥವಾ ಕ್ರಿಕೆಟ್, ಫುಟ್ಬಾಲ್ ಇತ್ಯಾದಿ ನೀಡುವ ಮೂಲಕ ದೇಹದ ನ್ಯೂರೋಟ್ರಾನ್ಸ್ಮಿಟರ್ಗಳನ್ನು ಸಮತೋಲನಗೊಳಿಸಿ. ಇತರ ಶಗಳು, ಹಾಡು, ಓದು, ಚಿತ್ರಕಲೆ ಇತ್ಯಾದಿ ನಿಮ್ಮ ಮನಸ್ಸನ್ನು ಹೊಸ ವಿಧದಲ್ಲಿ ಬ್ಯುಸಿಯಾಗಿಡುತ್ತದೆ. ಅಭ್ಯಾಸ ನಿರ್ವಹಣೆ, Porn ಅವಲೋಕದ ಕಡ್ಡಾಯಕ್ಕೆ ಸಾಟಿ ಕೊಡಿ. ನಿಮ್ಮ ಮೈಪೋಕಾನ್ ಅಥವಾ ಇಂಟರ್ನೆಟ್ನಲ್ಲಿನ ವಯಸ್ಸು ಸೆನ್ಸಿಟಿವ್ ಫಿಲ್ಟರ್ಗಳನ್ನು ಓಜರಣೆ ಮಾಡಿ ಅಥವಾ ಫೋನಿನಲ್ಲಿ ಅಪ್ಲಿಕೇಶನ್ ತಡೆಯಲು ಅಡ್ಡಿಯಿಟ್ಟೊಡಿ. ಆಯಾ ಸಮಯಮಿತಿಗಳನ್ನು ಇಟ್ಟು ತುಡಿಪಿಯನ್ನು ಮಿತಿಮೀರಿ ಬಿಡಿ. ಬುದ್ಧಿವಂತಿ ಬಗ್ಗೆ ಸೆವಣೆ, ಪ್ರಶ್ನೆ, ಮಾತ್ರೆಯಾಗಿ Porn ನೇರ ತಿಳಿಯುವುದು ಇಲ್ಲ, ನೀವು ಹೋರಾಟದಲ್ಲಿ ಹಿಂಡುವುದನ್ನು ತಪ್ಪಿಸಿಕೊಳ್ಳಿ. ಉದಾಹರಣೆಗೆ ಕವೆನೆಡ್ ಎಎಸ್, ರಿಬೂಟ್ ನೇಷನ್ ಮುಂತಾದ ಸ್ವಸಹಾಯ ವೇದಿಕೆಗಳಿಂದ ಉಪದೇಶ ಮತ್ತು ಸಮುದಾಯ ಬೆಂಬಲ ದೊರಕಬಹುದು. ಸಾಮಾನ್ಯವಾಗಿ ಅಷ್ಟೊಂದು ಸಂಕಷ್ಟವಿಲ್ಲ, ನಿಮ್ಮ ಮೆದುಳು ನವೀನತೆಯ ಹೆಜ್ಜೆಯನ್ನ ಅನುಸರಿಸಲು ಸಮಯ ಬೇಕಾಗುತ್ತದೆ. 99 9 ರೀತಿಯ ಆವೃತ್ತಿ ಇಲ್ಲ, ಆದರೆ ನೀವು Porn ತ್ಯಜಿಸುವ ನಂತರ ಮರುಸಂವೇದನ ಸುಧಾರಣೆ ಬೇಕಾದಂತೆ ಆಗುತ್ತದೆ. ದಿನಗಳು ಕಳೆಯುವಂತೆ ನಿಮ್ಮ ಯೌನ ಪದಾರ್ಥಗಳು ಸಹಜವಾಗಿ ಪುನಶ್ಚೇತನಗೊಳ್ಳಲಾರಂಭಿಸುತ್ತವೆ. ಇವರೆಲ್ಲ ಸಲಹೆಗಳು ನಿಮ್ಮ ಆಧ್ಯಾತ್ಮಿಕತೆಯನ್ನು ಸೋಕಬಾರದು. ಇದು ಸರಳ ವಾಸ್ತವ ಜೀವನಕ್ಕೆ ಹಿಂತಿರುಗುವ ಪ್ರಕ್ರಿಯೆ. ನಿಮ್ಮ ಜೀವನದಲ್ಲಿ ಮತ್ತಷ್ಟು ಸಂತೃಪ್ತಿ ಹಾಗೂ ನಿಜವಾದ ಸಂಪರ್ಕಗಳನ್ನು ಕಂಡುಬಂದರೆ Porn ಅವಲಂಬನೆ ಸ್ವಲ್ಪ ಸ್ವಲ್ಪ ಕಡಿಮೆಯಾಗುವುದನ್ನು ನೀವು ಗಮನಿಸುವಿರಿ. ವಿಡಿಯೋ ನಿಮಗೆ ಸಹಾಯವಾಗಿದೆ ಎಂದು ಭಾವಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಹಾಕಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. ಮತ್ತಷ್ಟು ಸಹಜ ಹಾಗೂ ಯುವಕರಿಗೆ ಉಪಯುಕ್ತ ವಿಷಯಗಳು ನಿಮಗಾಗಿ ಬರುತ್ತವೆ. ಧನ್ಯವಾದಗಳು.